ನೀವೇ ಯೋಚನೆ ಮಾಡಿ, ನೀವು ಎಂಜಾಯ್ ಮಾಡೋದಕ್ಕೆ ಅಂತ ಬೋಟಲ್ಲಿ ಸಮುದ್ರದ ಒಳಗಡೆ ಹೋದಾಗ ಮಾರ್ಗ ಮಧ್ಯದಲ್ಲಿ ನಿಮ್ಮ ಬೋಟ್ ಸುಟ್ಟೋಗಿ ನೀವು ಒಂದು ಟ್ರ್ಯಾಪ್ಗೆ ಸಿಗಾಕೊಂಡು ಬಿಟ್ರೆ, ಅದೇ ರೀತಿ ಸರ್ವೈವಲ್ ಅಡ್ವೆಂಚರ್ ಮೂವಿಯನ್ನೇ ನಾವೀಗ ನೋಡ್ತಿರೋದು. ಅಸಲಿ ಮೂವಿಯಲ್ಲಿ ರೋಜಿ ಅನ್ನೋ ಹುಡುಗಿ ತನ್ನ ತಾಯಿ ಮತ್ತು ತಾಯಿ ಫ್ರೆಂಡ್ ಆಗಿರೋ ಡೆರಿಕ್ ಅನ್ನೋ ವ್ಯಕ್ತಿ ಜೊತೆ ಎಂಜಾಯ್ ಮಾಡೋದಕ್ಕೆ ಅಂತ ಸಮುದ್ರದ ಒಳಗಡೆ ಬೋಟಲ್ಲಿ ಹೋಗ್ತಾರೆ. ಆದರೆ ತಾಯಿ ಫ್ರೆಂಡ್ ಆಗಿರೋ ಟೆರಿಕ್ ಅವರಿಬ್ಬರಿಗೂ ರೇಪ್ ಮಾಡೋದಕ್ಕೆ ಯತ್ನಿಸಿ ಬೋಟ್ಗೆ ಬೆಂಕಿ ಹಚ್ಚಿ ಅಲ್ಲಿಂದ ಒಂದು ಐಲ್ಯಾಂಡ್ಗೆ ಓಡಿ ಹೋಗ್ತಾನೆ. ಈ ಕಡೆ ಬೆಂಕಿ ಹತ್ತಿದ ಬೋಟಿಂದ ತಾಯಿ ಮಗಳು ಎಸ್ಕೇಪ್ ಆಗಿ ಅಲ್ಲಿಂದ ಮತ್ತೆ ಸಿಟಿಗೆ ಬಂದು ತಲುಪಿದ್ರ ಇಲ್ವಾ ಅನ್ನೋದನ್ನ ಈ ಮೂವಿಲಿ ತಿಳಿತಾ ಹೋಗೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟಕ್ಕೂ ಈ ಮೂವಿ ಹೆಸರು the dangerous waters ಅಂತ. ಮೂವಿಯ ಮೊದಲ ಸೀನಲ್ಲಿ ನಮಗೆ ತೋರಿಸ್ತಾರೆ, ಆಲ್ಮಾ ಅನ್ನೋ ಮಹಿಳೆ ಕಾರಿಂದ ಇಳಿದು ಮನೆಯೊಳಗೆ ಬಂದು ಕುಡಿಯೋದಕ್ಕೆ ನೀರು ತಗೋತಿರ್ಬೇಕಾದ್ರೆ ರೋಜಿ ತುಂಬಾ ಸಸ್ಪೆನ್ಸ್ ಆಗಿ ಆಲ್ಮಾ ಹಿಂದೆ ಬಂದು ಆಲ್ಮಾಗೆ ಹೆದರಿಸ್ತಾಳೆ. ಅನಂತರ advance wish you happy birthday mom ಅಂತ ರೋಜಿ ಆಲ್ಮಾಗೆ ವಿಶ್ ಮಾಡಿದಾಗಲೇ ನಮಗೆ ಗೊತ್ತಾಗುತ್ತೆ ರೋಜಿ ತಾಯಿ ಆಲ್ಮಾ ಅಂತ. ಇದಾದ್ಮೇಲೆ ರೋಜಿ ಅಮ್ಮ ನನಗೆ ನೈಟ್ ಶಿಫ್ಟ್ ಕೆಲಸ ಇದೆ, ಸೊ ಅದಕ್ಕೆ ನಾನು ಈ ಕೂಡಲೇ ಹೋಗಬೇಕು, ಕಾರ್ ಕೀ ಕೊಡು ಅಂತ ಕೇಳ್ತಾಳೆ. ಅದಕ್ಕೆ ತಾಯಿ ಆಲ್ಮಾ ಇವತ್ತು ಒಂದು ದಿನ ನೀನು ಕೆಲಸಕ್ಕೆ ಹೋಗಬೇಡ, ನಾಳೆ ಒಂದು ಕಡೆ ಲಾಂಗ್ ಡ್ರೈವ್ಗೆ ಹೋಗಿ ಎಂಜಾಯ್ ಮಾಡೋದಿದೆ ಅಂತ ಹೇಳ್ತಾಳೆ. ಸರಿ ಅಮ್ಮ, ಹಾಗಿದ್ರೆ ನಾನು ಕೂಡ ಬರ್ತೀನಿ, ಆದರೆ ಈಗ ನೈಟ್ ಶಿಫ್ಟ್ ಕೆಲಸ ಮುಗಿಸಿನೇ ಬರ್ತೀನಿ ಅಂತ ತಾಯಿ ಮಾತನ್ನ ಕೇಳದೆ ನೈಟ್ ಶಿಫ್ಟ್ ಡ್ಯೂಟಿಗೆ ಹೋಗಿಬಿಡ್ತಾಳೆ ರೋಜಿ. ಮರುದಿನ ಬೆಳಗ್ಗೆ ರೋಜಿಗೆ ಸಿಕ್ಕಾಪಟ್ಟೆ ಸುತ್ತಾಗಿದ್ರಿಂದ ಅವಳು ಕಾರಲ್ಲಿ ಮಲಗಿಕೊಂಡಿರೋದನ್ನ ನಮಗೆ ತೋರಿಸ್ತಾರೆ. ಅನಂತರ ಅವಳ ತಾಯಿನೇ ಇಬ್ಬರ ಲಗೇಜನ್ನು ಕೂಡ ಡಿಕ್ಕಿಯಲ್ಲಿ ತಂದಿಟ್ಟು ಕಾರ್ ಡ್ರೈವ್ ಮಾಡ್ಕೊಂಡು ಒಂದು ಬೀಚ್ ಹತ್ರ ಬರ್ತಾಳೆ. ಬೀಚ್ಗೆ ಬಂದು ತಲುಪುತ್ತಾ ಇದ್ದಂತೆ ಆಲ್ಮಾ ಮೇಕಪ್ ಮಾಡ್ಕೊಳ್ತಾ ಯಾರಿಗೂ ಕಾಯ್ತಾ ಇರೋದನ್ನ ನಮಗೆ ತೋರಿಸ್ತಾರೆ. ತಾಯಿ ಮೇಕಪ್ ಮಾಡಿಕೊಳ್ತಿರೋದನ್ನ ನೋಡಿ ರೋಜಿ ಅವಳ ತಾಯಿಗೆ ಟೆರಿಕ್ ತುಂಬಾ ಶ್ರೀಮಂತ ವ್ಯಕ್ತಿ ಆಗಿದ್ರಿಂದ ಅವನನ್ನು ಪ್ರೀತಿಸ್ತಿದ್ರೆ ಅಂತ ಕೇಳ್ತಾಳೆ. ಅದಕ್ಕೆ ಆಲ್ಮಾ ಹಾಗೇನಿಲ್ಲ, ಅವರು ಒಬ್ಬ ಒಳ್ಳೆ ಮನುಷ್ಯ ಅಂತ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದಾಗಲೇ ನಮಗೆ ಗೊತ್ತಾಗುತ್ತೆ ಆಲ್ಮಾ ಗಂಡ ತೀರಿ ಹೋಗಿದ್ರಿಂದ ಅವಳು ಟೆರಿಕ್ ಅನ್ನೋ ವ್ಯಕ್ತಿಯನ್ನ ಪ್ರೀತಿಸಿದ್ದಾಳಂತ. ಇದಾದ್ಮೇಲೆ ರೋಜಿ ಆ ಟೆರಿಕ್ ಅನ್ನೋ ವ್ಯಕ್ತಿ ಪರಿಚಯವಾಗಿ ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ, ಆತನ ಬಗ್ಗೆ ಸರಿಯಾಗಿ ಗೊತ್ತು ಕೂಡ ಇಲ್ಲ. ಸೊ ಆ ವ್ಯಕ್ತಿ ಜೊತೆ 10 ದಿನ ಬೋಟಲ್ಲಿ ಪ್ರಯಾಣ ಮಾಡೋದು ಅಷ್ಟೊಂದು ಸೇಫ್ ಅಲ್ಲ ಅಂತ ನಿಮ್ಗೆ ಅನಿಸ್ತಿಲ್ವಾ ಅಂತ ಕೇಳಿದಾಗ ಅದಕ್ಕೆ ತಾಯಿ ಆಲ್ಮಾ, ಮಗಳೇ ಇಲ್ಲಿ ಕೇಳು, ಟೆರಿಕ್ ಒಬ್ಬ ಒಳ್ಳೆಯ ವ್ಯಕ್ತಿ, ನಾವಿಲ್ಲಿಗೆ ಎಂಜಾಯ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ, ಸೊ ಜಾಸ್ತಿ ತಲೆ ಕೆಡಿಸ್ಕೊಂಡು ಮೂಡನ್ನು ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾಳೆ. ಇದಾದ ನಂತರದ ಸೀನಲ್ಲಿ ಆಲ್ಮಾ ಡೆರಿಕನ ಅಸಹ್ಯವಾಗಿ welcome ಮಾಡಿಕೊಳ್ತಿರೋದನ್ನ ಕಂಡು ಮಗಳು ರೋಜಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಿರುತ್ತೆ. ಆದ್ರಿಂದ ಅವಳು ಮನಸ್ಸಲ್ಲೇ ತಾಯಿಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಇದಾದ್ಮೇಲೆ ಸರಿ ಅಂತ ಎಲ್ಲರೂ ಡೆರಿಕ್ ನ್ಯೂಲಿ ಪರ್ಚೇಸ್ ಮಾಡಿರೋ ಬೋಟ್ ಒಳಗೆ ಸಮುದ್ರಕ್ಕೆ ಪ್ರಯಾಣ ಮಾಡ್ತಿರುವಾಗ ಬೋಟ್ ಒಳಗೆ ಡೆರಿಕ್ ಸರ್ಪ್ರೈಸ್ ಕೊಡೋದಕ್ಕೆ ಅಂತ ಕೇಕ್ ಮತ್ತು ಕೆಲವು ಗಿಫ್ಟ್ಸ್ ಅನ್ನ ತಂದಿರ್ತಾನೆ. ಇದನ್ನ ನೋಡಿ ಆಲ್ಮಾಗೆ ತುಂಬಾನೇ ಸಂತೋಷ ಆಗುತ್ತೆ. ಅದೇ ಸಂತೋಷದಲ್ಲಿ ಅವಳು ಕೇಕ್ ಅನ್ನ ಕಟ್ ಮಾಡಿ ಡೆರಿಕ್ಗೆ ಕಿಸ್ ಮಾಡಿ thanks ಅಂತ ಹೇಳ್ತಾ ಇರ್ತಾಳೆ. ಮುಂದಿನ ಸೀನ್ ನಲ್ಲಿ ರೋಜಿ ಡೆರಿಕ್ಗೆ ನೀವು ಪೊಲೀಸ್ ಆಫೀಸರ್ ಅಂತ ಕೇಳ್ತಾಳೆ. ಅದಕ್ಕೆ ಡೆರಿಕ್ ಹೌದು, ನಾನು ಮೊದಲು ಪೊಲೀಸ್ ಹುದ್ದೆಯಲ್ಲೇ ಇದ್ದೆ, ಆದ್ರೆ ಈಗ ಆ ಕೆಲಸವನ್ನು ಬಿಟ್ಟು ಡ್ರೈವಿಂಗ್ ಸೆಕ್ಯೂರಿಟಿ ಕನ್ಸಲ್ಟೆಂಟ್ ಕೆಲಸವನ್ನು ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಡೇ ಆಲ್ಮಾ ಬೋಟ್ ಮೇಲೆ ಬಂದು ಸಿ ವ್ಯೂ ಅನ್ನ ಫೋನಲ್ಲಿ ಕ್ಯಾಪ್ಚರ್ ಮಾಡ್ತಿರ್ಬೇಕಾದ್ರೆ ಬೋಟ್ನ ಮೇನ್ ಸೆಲ್ ಬೂಮ್ ಬಂದು ಒಳಗೆ ಡಿಕ್ಕಿ ಹೊಡೆದಿದ್ರಿಂದ ಆಲ್ಮಾ ನೀರಿನೊಳಗೆ ಬಿದ್ದೋಗ್ತಾಳೆ. ಆಗ ಡೆರಿಕ್ ಬೋಟ್ ಅಲ್ಲಿದ್ದ ಒಂದು ರಿಂಗ್ ಬಾಲ್ ಅನ್ನ ಆಲ್ಮಾ ಹತ್ರ ಎಸ್ದು ರೋಜಿಗೆ ನೀನು ಕೆಳಗಡೆ ಹೋಗಿ ಕಬೋರ್ಡ್ ಅಲ್ಲಿ ಇರೋ ಬ್ಲಾಂಕೆಟ್ ಅನ್ನ ತೆಗೆದುಕೊಂಡು ಬಾ ಅಂತ ಅವಳನ್ನ ಕೆಳಗೆ ಕಳಿಸ್ತಾನೆ. ಈ ಕಡೆ ಕೆಳಗೆ ಬಂದ ರೋಜಿಗೆ ಕಬೋರ್ಡ್ ಅಲ್ಲಿ ಗನ್ಸ್ ಎಲ್ಲ ಇರೋದನ್ನ ನೋಡಿ ಒಂದು ಕ್ಷಣ ಶಾಕ್ ಆಗುತ್ತೆ. ಆ ನಂತರ ಪಕ್ಕದಲ್ಲಿದ್ದ ಬ್ಲಾಂಕೆಟ್ ತೆಗೆದುಕೊಂಡು ಮೇಲ್ಗಡೆ ಬರ್ತಾಳೆ. ಅಷ್ಟರಲ್ಲಿ ರಿಂಗ್ ಬಾಲ್ನ ಸಹಾಯದಿಂದ ಆಲ್ಮಾ ಕೂಡ ಬೋಟ್ ಮೇಲ್ಗಡೆ ಬಂದಿರ್ತಾಳೆ. ಆಗ ರೋಜಿ ಆಲ್ಮಾಗೆ ಬ್ಲಾಂಕೆಟ್ ಕೊಟ್ಟು ಅಮ್ಮ ನಿಮ್ಗೆ ಏನೂ ಆಗಿಲ್ವಲ್ವಾ, you are okay ಅಂತ ಗಾಬರಿಯಿಂದ ಕೇಳ್ತಾ ಇರ್ತಾಳೆ. ಆಗ ಅವಳ ತಾಯಿ ರೋಜಿ don't worry ಮಗಳೇ, I am perfectly all right ಅಂತ ಮಗಳಿಗೆ ಸಮಾಧಾನ ಮಾಡ್ತಾಳೆ. ನಂತರ ಅವತ್ತು ರಾತ್ರಿ ಅವರೆಲ್ಲ ಬೋಟ್ ಒಳಗಡೆನೆ ರೆಸ್ಟ್ ಮಾಡ್ತಾರೆ. ನೆಕ್ಸ್ಟ್ ಡೇ ರೋಜಿ ವೇಕಪ್ ಆಗಿ ಬೋಟ್ ಮೇಲ್ಗಡೆ ಬಂದಾಗ ಅವಳ ತಾಯಿ ವೈನ್ ಕುಡಿತಾ ಎಂಜಾಯ್ ಮಾಡ್ತಿರ್ತಾಳೆ. ಆಗ ರೋಜಿ ತನ್ನ ತಾಯಿ ಹತ್ರ ಬಂದಾಗ, ಮಗಳೇ ನನ್ನನ್ನು ದಯವಿಟ್ಟು ಕ್ಷಮಿಸು, ನಾನು ಎಷ್ಟೇ ಕಷ್ಟಪಟ್ಟು ದುಡಿದ್ರೆ ನಿನಗೆ ಅಂತ ಸ್ವಲ್ಪ ಕೂಡ ಆಸ್ತಿ ಮಾಡೋದಕ್ಕೆ ಆಗಿಲ್ಲ ಅಂತ ಬೇಜಾರಿಂದ ಮಾತನಾಡ್ತಿರ್ಬೇಕಾದ್ರೆ ಅದಕ್ಕೆ ರೋಜಿ, ಅಮ್ಮ ನೀವು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಬೇಡಿ, ನನಗೆ ಯಾವುದೇ ರೀತಿ ಆಸ್ತಿ ಮೇಲೆ ಇಂಟ್ರೆಸ್ಟ್ ಇಲ್ಲ, ನೀವೇ ನನಗೆ ದೊಡ್ಡ ಆಸ್ತಿ ಅಂತ ತಾಯಿಯನ್ನು ಸಮಾಧಾನ ಮಾಡ್ತಿರ್ತಾಳೆ. ಅದೇ ಸಮಯಕ್ಕೆ ಡೆರಿಕ್ ಅಲ್ಲಿಗೆ ಬಂದು ಅವರಿಗೆ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಕೊಡ್ತಿರುವಾಗ ಆಗ ರೋಜಿ, ಡೆರಿಕ್ ನಿಮ್ಮ ಹತ್ರ AR-15 gun ಇದೆಯಲ್ವಾ, ಅದನ್ನ ಯಾಕೆ ಇಲ್ಲಿಗೆ ತಂದಿದ್ದೀರಿ ಅಂತ ಡೌಟಿಂದ ಕೇಳ್ತಾಳೆ. ಅದಕ್ಕೆ ಡೆರಿಕ್, ಗನ್ಗಳು ಎಮರ್ಜೆನ್ಸಿ ಟೈಮಲ್ಲಿ ಅವಶ್ಯವಾಗಿ ಬೇಕಾಗುತ್ತೆ, ಅದಕ್ಕೆ ತಂದಿದ್ದೀರಿ ಅಂತ ಹೇಳಿದಾಗ ರೋಜಿ, ಓ ಹಾಗಿದ್ರೆ ಆ ಗನ್ನನ್ನು ಹೇಗೆ ಯೂಸ್ ಮಾಡೋದು ಅಂತ ನನಗೂ ಸ್ವಲ್ಪ ಕಲಿಸಿ ಅಂತಾಳೆ. ಅದಕ್ಕೆ ಡೆರಿಕ್ ಕೂಡ ಗನ್ನನ್ನು ತಗೊಂಡು ಬಂದು ಆ ಗನ್ನನ್ನು ಹೇಗೆ ಯೂಸ್ ಮಾಡೋ ಅಂತ ಎಕ್ಸ್ಪ್ಲೇನ್ ಮಾಡ್ತಾನೆ. ಇದಾದ ನಂತರ ಅವರೆಲ್ಲ ವಿಸ್ಕಿ ಕೊಡ್ಕೊಂಡು ಎಂಜಾಯ್ ಮಾಡ್ತಿರ್ಬೇಕಾದ್ರೆ ರೋಜಿಗೆ ತಲೆ ಸುತ್ತು ಬಂದಿದ್ದರಿಂದ ಅವಳು ತನ್ನ ರೂಮ್ಗೆ ಹೋಗಿ ರೆಸ್ಟ್ ಮಾಡ್ತಾಳೆ. ಆಗ ಈ ಕಡೆ ಡೆರಿಕ್ ಮತ್ತು ಆಲ್ಮಾ ಕೂಡ ಮೂಡ್ಗೆ ಬಂದಿದ್ರಿಂದ ಅವರು ಅದೇ ಜಾಗದಲ್ಲಿ ಇಂಟಿಮೇಟ್ ಆಗಿ ಹೋಗ್ತಾರೆ. ಮುಂದಿನ ಸೀನ್ ನಲ್ಲಿ ಯಾವುದೋ ಒಂದು ಬೋಟ್ ಸೌಂಡ್ ಬಂದಿದ್ರಿಂದ ರೋಜಿಗೆ ಎಚ್ಚರಿಕೆ ಆಗುತ್ತೆ. ಆಗ ರೋಜಿ ಅವಳಿದ್ದ ರೂಮಿನ ರೂಪ್ ವಿಂಡೋ ಇಂದ ಯಾರಿರ್ಬೋದು ಅಂತ ನೋಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಮುಂದೆ ಇರುವ ಬೋಟ್ ಅವರು ಸ್ಪೀಡ್ ಆಗಿ ಬಂದು ಇವರ ಬೋಟ್ಗೆ ಡ್ಯಾಶ್ ಹೊಡೆದು ಅದರಲ್ಲಿರೋ ಕೆಲವರು ಗನ್ನಿಂದ ಪಾಯಿಂಟ್ ಔಟ್ ಮಾಡ್ತಾ ಡೆರಿಕ್ಗೆ ಅವರೆಲ್ಲ ಎಲ್ಲಿ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಡೆರಿಕ್ ನನಗೆ ಏನೂ ಗೊತ್ತಿಲ್ಲ, ನೀವ್ಯಾರು, ನೀವ್ಯಾರ ಬಗ್ಗೆ ಕೇಳ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ಅಲ್ಮಾ ಭಯಪಟ್ಟು ಕೂಗಾಡ್ತಾ ಇರ್ಬೇಕಾದ್ರೆ ಆ ರೌಡಿಗಳು ಅಲ್ಮಾಗೆ ಪಂಚ್ ಮಾಡಿ ಕೆಳಗಡೆ ಬೀಳಿಸ್ತಾರೆ. ಇದರಿಂದ ರೋಜಿ ತಾಯಿ ಹತ್ರ ಬರ್ತಿರ್ಬೇಕಾದ್ರೆ ಅದಕ್ಕೆ ಅಲ್ಮಾ ಮೇಲ್ಗಡೆ ಬರಬೇಡ ಅಂತ ಸನ್ನೆ ಮಾಡ್ತಾಳೆ. ಆಗ ರೋಜಿ ಕೋಪದಿಂದ ರೂಮ್ ಒಳಗೆ ಇದ್ದ AR-15 gun ತಂದು ಅವರಿಗೆ ಶೂಟ್ ಮಾಡಬೇಕು ಅಂತ ರೂಮಿಂದ ಗನ್ ತಗೊಂಡು ಬರ್ತಿರ್ಬೇಕಾದ್ರೆ ಅಷ್ಟೊತ್ತಿಗಾಗಲೇ ಆ ನಕ್ಸಲ್ ರೌಡಿಗಳು ಅಲ್ಮಾ ಮತ್ತು ಡೆರಿಕ್ ಅನ್ನ ಗನ್ನಿಂದ ಶೂಟ್ ಮಾಡಿ ಸಾಯಿಸಿ ಬೋಟ್ಗೆ ಬೆಂಕಿ ಹಚ್ಚಿ ಓಡಿ ಹೋಗಿರ್ತಾರೆ. ಆಗ ರೋಜಿ ಬೋಟ್ ಒಳಗೆ ಇದ್ದ ಫೈರ್ ಎಕ್ಸ್ಟೆನ್ಷನ್ ಇಂದ ಬೆಂಕಿಯನ್ನು ನಿಂದಿಸ್ತಿರ್ಬೇಕಾದ್ರೆ ಅವಳ ತಾಯಿ ಆಲ್ಮಾ ಅಲ್ಲೇ ಸತಿ ಬಿದ್ದಿರೋದನ್ನ ನೋಡಿ ತುಂಬಾ ಶಾಕ್ ಆಗಿ ಅಳ್ತಾ ಇರ್ತಾಳೆ. ಮರುದಿನ ಬೆಳಗ್ಗೆ ಎದ್ದು ನೋಡಿದಾಗ ಬೋಟಲ್ಲಿರೋ ಎಲ್ಲ ಮೆಕ್ಯಾನಿಸಮ್ ಸುಟ್ಟು ಹೋಗಿರ್ತವೆ. ಅನಂತರ ರೋಜಿ ಬೋಟ್ ಮೇಲ್ಗಡೆ ಬಂದು ನೋಡಿದಾಗಲೇ ಗೊತ್ತಾಗುತ್ತೆ ಅವಳಿದ್ದ ಬೋಟು ಅರ್ಧಕ್ಕರ್ಧ ಸುಟ್ಟೋಗಿದೆ ಅಂತ. ಅಷ್ಟೇ ಅಲ್ಲದೆ ಬೋಟ್ ಇಂಜಿನ್ ಕೂಡ ವರ್ಕ್ ಆಗ್ತಾ ಇರೋದಿಲ್ಲ. ಆಗ ರೋಜಿ ಪಕ್ಕದಲ್ಲಿ ಬಿದ್ದಿದ್ದ ಹಗ್ಗ ತುಂಬಾ ಹೆವಿಯಾಗಿ ಫೀಲ್ ಆಗ್ತಿದ್ರಿಂದ ಅದನ್ನ ಮೇಲಕ್ಕೆ ಎತ್ತಿ ನೋಡಿದ್ರೆ ಆ ಹಗ್ಗಕ್ಕೆ ಡೆರಿಕ್ ಸಿಕ್ಕಾಕಿಕೊಂಡಿರ್ತಾನೆ. ಆದ್ರೆ ಆಶ್ಚರ್ಯ ಅಂದ್ರೆ ಆತ ಇನ್ನೂ ಕೂಡ ಬದುಕಿರ್ತಾನೆ. ಇದನ್ನ ನೋಡಿ ರೋಜಿಗೆ ಒಂದು ಕಡೆ ಶಾಕ್ ಆದ್ರೆ ಇನ್ನೊಂದು ಕಡೆ ಡೌಟ್ ಶುರುವಾಗುತ್ತೆ. ಅಸಲು ಆ ನಕ್ಸಲರ್ಸ್ ಡೆರಿಕ್ಗೆ ಶೂಟ್ ಮಾಡಿದಾಗ ಆ ಬುಲೆಟ್ ಆತನ ತೋಳಿಗೆ ಬಿದ್ದಿರುತ್ತೆ, ಆದ್ರಿಂದ ಆತನ ಜೀವ ಹೋಗಿರೋದಿಲ್ಲ. ಸರಿ ಅಂತ ರೋಜಿ ಅವನನ್ನ ಮೇಲ್ಗಡೆ ಎತ್ಕೊಂಡು ಅವನಿಗೆ ನೀರು ಕುಡಿಸಿ, ಇಂಜಿನ್ ವರ್ಕ್ ಆಗ್ತಾ ಇಲ್ಲ, ಈಗ ನಾನು ಏನ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಏನ್ ಮಾಡ್ಲಿ ಅಂತ ಡೆರಿಕ್ಗೆ ಕೇಳಿದಾಗ ಅದಕ್ಕೆ ಡೆರಿಕ್ ಗಾಳಿ ಬರ್ತಿರೋ ಅಪೋಸಿಟ್ ಸೈಡ್ಗೆ ಬೋಟ್ ಮೇಲಿರೋ ಮೆನ್ಸಿಲ್ ಕ್ಲಾತ್ ಅನ್ನ ಕಟ್ಟು ಅಂತ ಹೇಳ್ತಾನೆ. ಅದಕ್ಕೆ ಸರಿ ಅಂತ ರೋಜಿ ಕೂಡ ಹೇಗೋ ಮಾಡಿ ಕಷ್ಟಪಟ್ಟು ಆ ಕ್ಲೋತನ್ನು ಕಟ್ತಾಳೆ. ಇದಾದ್ಮೇಲೆ ರೂಮ್ ಒಳಗೆ ಹೋಗ್ತಿರ್ಬೇಕಾದ್ರೆ ಬೋಟ್ ಒಂದ್ ಕಡೆ ಲೀಕ್ ಆಗಿ ಹೊರಗಡೆ ಇರೋ ನೀರೆಲ್ಲ ಒಳಗಡೆ ಬರ್ತಾ ಇರ್ತವೆ. ಆದ್ರಿಂದ ಅವಳು ಟೇಪಿಂದ ಆ ಲೀಕನ್ನು ಕಂಟ್ರೋಲ್ ಮಾಡಿ ಅಲ್ಲೇ ನಿದ್ದೆ ಹೋಗ್ತಾಳೆ. ಮರುದಿನ ಬೆಳಗ್ಗೆ ಡೆರಿಕ್ ರೋಜಿಗೆ ಕರೆಯೋ ಶಬ್ದ ಕೇಳಿದ್ರಿಂದ ರೋಜಿ ಕೂಡ ನಿದ್ದೆಯಿಂದ ಎದ್ದು ಅವನ ಹತ್ರ ಓಡಿ ಬಂದು ಏನ್ ಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಡೆರಿಕ್ ಫಸ್ಟ್ ಏಡ್ ಕಿಟ್ಟನ್ನು ತೆಗೆದುಕೊಂಡು ಬಾ ಅಂದಾಗ ರೋಜಿ ಕೂಡ ಸರಿ ಅಂತ ಕಿಟ್ಟನ್ನು ತಂದು ಬುಲೆಟ್ ಬಿದ್ದ ಜಾಗಕ್ಕೆ ಡ್ರೆಸ್ಸಿಂಗ್ ಮಾಡ್ತಾ ರಾತ್ರಿ ಬಂದಿದ್ರಲ್ಲ ಅವರು ಯಾರು ಅಂತ ರೋಜಿ ಡೆರಿಕ್ಗೆ ಕೇಳಿದಾಗ ಡೆರಿಕ್ ನನಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾ ಮತ್ತೆ ನಿದ್ದೆಗೆ ಜಾರ್ತಾನೆ. ಇದಾದ್ಮೇಲೆ ರೋಜಿ ಇಂಜಿನ್ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಅದು ಸ್ಪಾರ್ಕ್ ಆಗಿ ಸುಟ್ಟು ಹೋಗುತ್ತೆ.
ಸರಿ ಅಂತ ರೋಜಿ ಬೋಟಲ್ಲಿರೋ ಲೈಫ್ ಜಾಕೆಟ್ಸನ್ನು ಹುಡುಕ್ತಿರ್ಬೇಕಾದ್ರೆ ಒಂದು ಕಬೋರ್ಡಲ್ಲಿ ಡೆರಿಕ್ ಮತ್ತು ರಾತ್ರಿ ಬಂದ ನಕ್ಸಲೇಟರ್ ಜೊತೆಗೆ ತೆಗೆದುಕೊಂಡಿರೋ ಫೋಟೋ ಇರುತ್ತೆ. ಇದರಿಂದ ರೋಜಿಗೆ ಡೆರಿಕ್ ಮತ್ತು ಆ ನಕ್ಸಲರ್ಗಳಿಗೆ ಏನೋ ಸಂಬಂಧ ಇದೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆದ್ರಿಂದ ರೋಜಿ ಡೆರಿಕ್ ಹತ್ರ ಬಂದು ಅವನನ್ನು ಒಂದು ಹಗ್ಗದಿಂದ ಕಟ್ಟಾಕಿ ಆತನ ಜೇಬಿನಲ್ಲಿರೋ ನೈಫನ್ನು ತೆಗೆದು ಇಟ್ಕೊಂಡಿರ್ತಾಳೆ. ಮುಂದಿನ ಸೀನಲ್ಲಿ ರೋಜಿ ಮತ್ತೆ ಮೇಲ್ಗಡೆ ಬಂದು ಡೆರಿಕ್ ಅನ್ನ ನೋಡಿದ್ರೆ ಆತ ಅಲ್ಲಿ ಇರೋದೇ ಇಲ್ಲ. ಆಕೆ ಕಟ್ಟಿದ್ದ ಹಗ್ಗ ಬಿಚ್ಕೊಂಡು ಬಾತ್ರೂಮ್ಗೆ ಹೋಗಿರ್ತಾನೆ. ಆತ ಬಾತ್ರೂಮಿಂದ ಹೊರಗಡೆ ಬಂದಾಗ ಆಗ ರೋಜಿ ನಿಜ ಹೇಳೋ ಆ ನಕ್ಸಲರ್ ಯಾರು, ನಿನ್ಗೂ ಅವರಿಗೆ ಏನು ಸಂಬಂಧ ಅಂತ ಕೇಳಿದಾಗ ಅದಕ್ಕೆ ಡೆರಿಕ್ ಅವರು ತುಂಬಾ ಕೆಟ್ಟ ಜನರು, ಅವರ ಬಗ್ಗೆ ನೀನು ಜಾಸ್ತಿ ತಿಳ್ಕೊಳ್ಳೋದಿರೋದೇ ಒಳ್ಳೆಯದು ಅಂತ ಹೇಳಿ ನಾವು ಬೇಗ ಬೋಟ್ ಇಂಜಿನ್ ರೆಡಿ ಮಾಡಬೇಕು ಅಂತ ಹೇಳಿ ಆಕೆನ ಇಂಜಿನ್ ರೆಡಿ ಮಾಡೋದಕ್ಕೆ ಒಯ್ತಾನೆ. ಸರಿ ಅಂತ ರೋಜಿ ಕೂಡ ಡೆರಿಕ್ ಜೊತೆ ಇಂಜಿನ್ ರೆಡಿ ಮಾಡ್ತಿರ್ತಾಳೆ. ಆದರೆ ಇಂಜಿನ್ ಸ್ಟಾರ್ಟ್ ಆಗಿ ಕೆಲವೇ ಸೆಕೆಂಡುಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಇಂಜಿನ್ ಫೇಲ್ ಆಗಿಬಿಡುತ್ತೆ. ಇದಾದ್ಮೇಲೆ ರಾತ್ರಿ ಡೆರಿಕ್ ರೋಜಿಗೆ ಮೆನ್ಸಲ್ ಕ್ಲಾತ್ ಅನ್ನ ನಾರ್ತ್ ಈಸ್ಟ್ ಸೈಡ್ಗೆ ಕಟ್ಟುವಂತ ಅಡ್ವೈಸ್ ಮಾಡ್ತಾನೆ. ಸರಿ ಅಂತ ರೋಜಿ ಕೂಡ ಕಂಪಾಸ್ ಒಂದರ ಸಹಾಯದಿಂದ ಡೆರಿಕ್ ಹೇಳಿದಂತೆ ಕ್ಲಾತನ್ನ ಕಟ್ತಾಳೆ. ಮರುದಿನ ಬೆಳಗ್ಗೆ ರೋಜಿ ಟಿಫಿನ್ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಡೆರಿಕ್ ಬಂದು ನನ್ನ ಚಾಕು ನನಗೆ ವಾಪಸ್ ಕೊಡು ಅಂತ ಕೇಳ್ತಾನೆ. ಅದಕ್ಕೆ ರೋಜಿ ಇಲ್ಲ ನಾನು ಕೊಡಲ್ಲ ಅಂತ ಅಲ್ಲಿಂದ ಎದ್ದು ಹೋಗ್ತಾಳೆ. ಮತ್ತು ರಾತ್ರಿ ಡೆರಿಕ್ ಕೋಪದಿಂದ ನಾವು ತಪ್ಪಾದ ಹಾದಿಯಲ್ಲಿ ಹೋಗ್ತಿದ್ದೀವಿ, ಅಷ್ಟೇ ಅಲ್ಲದೆ ಗಾಳಿ ಕೂಡ ವೇಗವಾಗಿ ಬೀಸ್ತಿದೆ ಅಂತ ಅರ್ಚುತ್ತಾ ವಿಚಿತ್ರವಾಗಿ ಆಡ್ತಿರ್ತಾನೆ. ಇದರಿಂದ ರೋಜಿ ಹೆದರಿ ಅವಳು ರೂಮ್ಗೆ ಬಂದು ಗನ್ ಹಿಡ್ಕೊಂಡು ಕೂತಿರ್ತಾಳೆ. ಇಲ್ಲಿಗೆ ಈ ಸೀನ್ ಕಟ್ಟಾಗಿ ಮರುದಿನ ಬೆಳಗ್ಗೆ ರೋಜಿ ಮೇಲ್ಗಡೆ ಬಂದಾಗ ಅವಳ ಮುಂದೆ ಯಾವುದೋ ಒಂದು ಐಲ್ಯಾಂಡ್ ಇರೋದನ್ನು ನೋಡಿ ಆಕೆಗೆ ತುಂಬಾನೇ ಸಂತೋಷ ಆಗುತ್ತೆ. ಸರಿ ಅಂತ ಇಬ್ಬರು ಸೇರಿ ಬೋಟಲ್ಲಿದ್ದ ಎಮರ್ಜೆನ್ಸಿ ಬೋಟಿಂದ ಅಲ್ಲಿಗೆ ಹೋಗೋದಕ್ಕೆ ರೆಡಿ ಆಗ್ತಿರ್ಬೇಕಾದ್ರೆ ರೋಜಿ ನನ್ನ ತಾಯಿ ಬಾಡಿಯನ್ನು ಕೂಡ ತಗೊಂಡು ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಡೆರೆಕ್ ನನ್ನ ಕೈಯಿಂದ ಆಗಲ್ಲ ಅಂತ ಕೇರ್ಲೆಸ್ ಹೇಳಿದ್ದನ್ನು ಕಂಡು ತಾಯಿ ಮೇಲೆ ಅವನಿಗೆ ಚೂರು ಕೂಡ ಪ್ರೀತಿ ಇರಲಿಲ್ಲ ಅನ್ನೋದು ಗೊತ್ತಾಗುತ್ತೆ. ಸರಿ ಅಂತ ರೋಜಿ ಕೂಡ ಆಮೇಲೆ ಬಂದು ಬಾಡಿನ ತಗೋಕೊಂಡು ಹೋಗ್ತೀನಿ ಅನ್ಕೊಂಡು ಐಲ್ಯಾಂಡ್ ಕಡೆ ಹೋಗ್ತಾಳೆ. ಹೀಗೆ ಎಮರ್ಜೆನ್ಸಿ ಬೋಟಲ್ಲಿ ಅವರಿಬ್ಬರು ಐಲ್ಯಾಂಡ್ಗೆ ಹೋಗಿ ತಲುಪ್ತಾರೆ. ಐಲ್ಯಾಂಡ್ಗೆ ಬರ್ತಾ ಇದ್ದಂತೆ ರೋಜಿ ರಿಸರ್ಚ್ಗಂತ ಸ್ವಲ್ಪ ದೂರ ಹೋಗಿ ವಾಪಸ್ ಬಂದರೆ ಅಲ್ಲಿ ಡೆರಿಕೆ ಇರೋದಿಲ್ಲ. ಆತ ಎಲ್ಲಿಗೆ ಹೋಗಿರ್ಬೋದು ಅಂತ ಅವನನ್ನು ಹುಡ್ಕಾತಾ ಹೋಗ್ತಾಳೆ. ಕೊನೆಗೆ ಕೆಲವು ಬಂಡೆಗಳ ಮಧ್ಯೆ ಡೆರಿಕ್ ಅಲ್ಲಿ ಹರಿತಿದ್ದ ನೀರಿಂದ ತನ್ನ ಗಾಯದ ರಕ್ತದ ಕಲೆಗಳನ್ನು ವಾಸಿ ಮಾಡ್ಕೊಳ್ತಾ ಇರೋದನ್ನು ನಮಗೆ ತೋರಿಸ್ತಾರೆ. ಆಗ ಅಲ್ಲಿ ಬರ್ತಿದ್ದ ರೋಜಿ ನೋಡಿ ಇಲ್ಲಿಗೆ ಬರೋ ನೀರನ್ನು ಕುಡಿ, ಇವು ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಅಂತ ಹೇಳ್ತಾನೆ. ಅದಕ್ಕೆ ರೋಜಿ ಕೂಡ ನೀರು ಕುಡಿದು ತನ್ನ ದಣಿವನ್ನು ನೀಗಿಸಿಕೊಳ್ತಾರೆ. ಇದಾದ್ಮೇಲೆ ಇಬ್ರು ಸೇರಿ ಮತ್ತೆ ಎಮರ್ಜೆನ್ಸಿ ಬೋಟ್ ಹತ್ರ ಬಂದು ತಲುಪ್ತಾರೆ. ಬರ್ತಿದ್ದಂತೆ ರೋಜಿ ನಡಿ ನಾವು ಬೇಗ ನಮ್ಮ ಬೋಟ್ ಹತ್ರ ಹೋಗೋಣ ಅಂತಾಳೆ. ಅದಕ್ಕೆ ಡೆರಿಕ್ ಈಗಲೇ ತುಂಬಾ ಹೊತ್ತಾಗಿದೆ, ರಾತ್ರಿ ಆಗುತ್ತೆ ಅಂತ ಇವತ್ತು ರಾತ್ರಿ ಇಲ್ಲಿಯೇ ಸ್ಟೇ ಮಾಡೋದು ಅನಿವಾರ್ಯ ಅಂತ ಹೇಳ್ತಾನೆ. ನೆಕ್ಸ್ಟ್ ಇನ್ ರಾತ್ರಿ ವೇಳೆ ಡೆರಿಕ್ ಕುಡಿದ ನಶೆಯಲ್ಲಿ ಇರೋದ್ರಿಂದ ರೋಜಿ ಆತನ ಬಗೆಗಿನ ಎಲ್ಲ ಪರ್ಸನಲ್ ವಿಷಯಗಳನ್ನು ಅವನ ಬಾಯಿಂದನೇ ಕೇಳಿ ತಿಳ್ಕೊತಾಳೆ. ಅನಂತರ ಕ್ಯಾಪ್ಟನಿಂದ ನಾನು ಇಲ್ಲಿಗೆ ಬಂದು ಸಿಕ್ಕಾಕಿಕೊಳ್ಳುವಂತಾಗಿದೆ ಅಂತ ಗೊಣಗಾಡ್ತಿರ್ಬೇಕಾದ್ರೆ ರೋಜಿ ಕ್ಯಾಪ್ಟನ್ ಅಂದರೆ ಯಾರು ಅಂತ ಕೇಳಿದಾಗ ಡೆರಿಕ್ ಆತ ಒಬ್ಬ ಕಾಮುಕ ರಾಕ್ಷಸ, ಹುಡುಗಿರಂದ್ರೆ ಅವನಿಗೆ ಪಂಚಪ್ರಾಣ, ಈಗ ನಿನ್ನ ತಾಯಿಯನ್ನು ಕೂಡ ಅವನಿಗೆ ಮಾರಿ ಹಣ ತೆಗೆದುಕೊಳ್ಳೋ ಪ್ಲ್ಯಾನ್ ಇತ್ತು, ಇಷ್ಟೆಲ್ಲ ನಮ್ಮದೇ ಪ್ಲ್ಯಾನ್ ಅಂತ ವಿಚಿತ್ರವಾಗಿ ನಗಾಡ್ತಾ ಈಗ ನಿನ್ನನ್ನು ನಾನು ಯೂಸ್ ಮಾಡಿ ಕ್ಯಾಪ್ಟನ್ಗೆ ಕೊಡ್ತೀನಿ ಅಂತಂದಿರ್ಬೇಕಾದ್ರೆ ರೋಜಿ ಎದ್ದು ಬೂಟು ಗಾಲಿಂದ ಅವನನ್ನು ಒದ್ದು ಇಂಜೂರು ಮಾಡಿ ಎಮರ್ಜೆನ್ಸಿ ಬೋಟ್ ಕಡೆ ಓಡಿ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಬೆಳಕು ಕೂಡ ಆವರಿಸಿಬಿಟ್ಟಿರುತ್ತೆ. ಇನ್ನೇನು ರೋಜಿ ಬೋಟ್ ಹತ್ರ ಬಂದು ತಲುಪಬೇಕು. ಡೆರಿಕ್ ಮೇಲಿಂದ ಆಕೆ ಕಾಲಿಗೆ ಗನ್ನಿಂದ ಶೂಟ್ ಮಾಡ್ತಾನೆ. ಆದರೂ ಕೂಡ ಇಂಜುರಿ ಕಾಲಿಂದ ಓಡ್ತಾ ಎಮರ್ಜೆನ್ಸಿ ಬೋಟ್ನ ಸಹಾಯದಿಂದ ಮೇನ್ ಬೋಟ್ ಹತ್ರ ಬಂದು ತಲುಪ್ತಾಳೆ. ಬಂದವಳೆ ಬೋಟಲ್ಲಿರೋ ಫಸ್ಟ್ ಏಡ್ ಕಿಟ್ ಅನ್ನ ತಗೊಂಡು ತನ್ನ ಕಾಲಿಗೆ ಬಿದ್ದಿರೋ ಬುಲೆಟ್ ಅನ್ನ ಹೊರಗೆ ತೆಗೆದು ಕಾಲಿಗೆ ಆಗಿರೋ ಇಂಜುರಿಗೆ ಬ್ಯಾಂಡೇಜ್ ಹಾಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿರ್ತಾಳೆ. ಹೀಗೆ ರೋಜಿ ಮಲ್ಕೊಂಡಿರ್ಬೇಕಾದ್ರೆ ಆ ಬೋಟು ಲೀಕ್ ಆಗಿ ನೀರೆಲ್ಲ ತುಂಬಿಕೊಳ್ತಾ ಇರ್ತವೆ. ಆದ್ರಿಂದ ರೋಜಿ ಎಮರ್ಜೆನ್ಸಿ ಬೋಟ್ಗೆ ಹೋಗಿ ತನ್ನ ತಾಯಿ ಬಾಡಿಯನ್ನು ತಗೋತಿರ್ಬೇಕಾದ್ರೆ ಅದು ನೀರಿನೊಳಗೆ ಬಿದ್ದೋಗುತ್ತೆ. ಇದರಿಂದ ರೋಜಿಗೆ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗೋಗುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಸೀನಲ್ಲಿ ರೋಜಿ ಎಮರ್ಜೆನ್ಸಿ ಬೋಟಲ್ಲಿ ನಿದ್ದೆ ಮಾಡ್ತಾ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಅವಳಿಗೆ ಬೋಟ್ ಒಂದರ ಸೌಂಡು ಕೇಳಿ ಎಚ್ಚರವಾಗಿ ಹೊರಗಡೆ ಬಂದು ನೋಡಿದಾಗ ಅವಳ ದೂರದಲ್ಲಿ ಒಂದು ಶಿಪ್ ಹೋಗ್ತಾ ಇರೋದು ಕಾಣುತ್ತೆ. ಆದ್ರಿಂದ ಪ್ಲೈರ್ ಗನ್ನ ಸಹಾಯದಿಂದ ಶಿಪ್ ಅವರಿಗೆ ಕರೆಯೋದಕ್ಕೆ ಟ್ರೈ ಮಾಡ್ತಾಳೆ. ಆದ್ರೆ ಯಾರೂ ಕೂಡ ಆಕೆ ಹತ್ರ ಬರೋದಿಲ್ಲ. ನೆಕ್ಸ್ಟ್ ಸೀನಲ್ಲಿ ರಾತ್ರಿ ಆಗಿರುತ್ತೆ. ಆಗ ರೋಜಿ ಹತ್ರ ಒಂದು ಶಿಪ್ ಬಂದು ಆಕೆಯನ್ನ ಶಿಪ್ಗೆ ಹತ್ತಿಸಿಕೊಳ್ಳಲಾಗುತ್ತೆ. ರೋಜಿ ಊಟ ಮಾಡ್ತಾ ಕೂತಿರ್ಬೇಕಾದ್ರೆ ಅಲ್ಲಿರೋ ಸಿಬ್ಬಂದಿಗಳು ರೋಜಿಯನ್ನ ಒಂದು ರೀತಿ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಅಲ್ಲಿರೋ ಜನರ ಹಾವಭಾವನ ನೋಡಿ ರೋಜಿಗೆ ಇವರೆಲ್ಲ ಕ್ಯಾಪ್ಟನ್ ಕಡೆಯವರು ಮತ್ತು ಇದು ಡೆರೆಕ್ನ ಕ್ಯಾಪ್ಟನ್ ಶಿಪ್ ಅಂತ ಗೊತ್ತಾಗುತ್ತೆ. ಇದಾದ್ಮೇಲೆ ಅವಳು ಸ್ನಾನ ಮಾಡಿ ಇಲ್ಲಿಂದ ಹೇಗಾದ್ರೂ ಎಸ್ಕೇಪ್ ಆಗಬೇಕು ಅನ್ಕೊಂಡು ಒಂದು ಪ್ಲಾನ್ ಮಾಡಿ ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಹತ್ರ ಹೋಗ್ತಾಳೆ. ಡೆರಿಕ್ ಹೇಳಿದಂತೆ ಕ್ಯಾಪ್ಟನ್ಗೆ ಹುಡುಗಿಯರ ವೀಕ್ನೆಸ್ ಇರೋದ್ರಿಂದ ಇದನ್ನು ಉಪಯೋಗಿಸಿಕೊಂಡು ರೋಜಿ ಶಿಪ್ ಅನ್ನ ಹೇಗೆ ಕಂಟ್ರೋಲ್ ಮಾಡೋದು ಮತ್ತು ಆಟೋ ಪೈಲಟ್ ಬಟನ್ ಎಲ್ಲಿದೆ ಅಂತ ತಿಳ್ಕೊತಾಳೆ. ಕ್ಯಾಪ್ಟನ್ ಅವಳ ಬ್ಯೂಟಿಗೆ ಸೋತು ಶಿಪ್ ಅಲ್ಲಿರೋ ಎಲ್ಲ ಸೀಕ್ರೆಟ್ಸ್ ಅನ್ನ ಬಾಯಿ ಬಿಟ್ಟು ಬಿಡ್ತಾನೆ. ಇನ್ನೇನು ರೋಜಿ ಮೇಲೆ ಅತ್ಯಾಚಾರ ಮಾಡಬೇಕು ಅಂತಿದ್ದಾಗ ರೋಜಿ ಒಂದು ಕಬ್ಬಿಣದ ಸ್ಪ್ಯಾನರ್ ಇಂದ ಆತನ ತಲೆಗೆ ಹೊಡೆದು ಸಾಯಿಸ್ತಾಳೆ. ಈ ಸೌಂಡ್ ಕೇಳಿ ಸೆಕ್ಯೂರಿಟಿ ಬಂದು ನೋಡುವಷ್ಟರಲ್ಲಿ ರೋಜಿ ಅಲ್ಲಿಂದ ಎಸ್ಕೇಪ್ ಆಗಿ ಒಂದು ರೂಮ್ ಒಳಗೆ ಸೇರಿಕೊಂಡಿರ್ತಾಳೆ. ಅಲ್ಲೇ ಇದ್ದ ತಬಿತಾ ಅನ್ನೋ ಹುಡುಗಿಯನ್ನ ಕ್ಯಾಪ್ಟನ್ ಮತ್ತು ಸ್ಟಾಫ್ಸ್ ಅವರು ಸುಖಕ್ಕಾಗಿ ಬಳಸ್ಕೊಳ್ತಿರ್ತಾರೆ. ಅದನ್ನ ತಬಿತಾ ರೋಜಿ ಹತ್ರ ಹೇಳ್ತಾಳೆ. ಆಗ ರೋಜಿ ನಿನ್ನನ್ನ ನಾನು ಕಾಪಾಡಿ ನಿನ್ಗೆ ಈ ಶಿಪ್ ಅಲ್ಲಿ ಗನ್ಸನ್ನ ಯಾವ ಕಡೆ ಸ್ಟೋರ್ ಮಾಡಿದ್ದಾರೆ ಅಂತ ಗೊತ್ತಾ ಅಂತ ಕೇಳಿದಾಗ ತಬಿತಾ ಆ ಪ್ಲೇಸ್ ಬಗ್ಗೆ ಹೇಳ್ತಾಳೆ. ಅಲ್ಲಿ ನನ್ನ ರೀತಿ ತುಂಬಾ ಜನ ಹುಡುಗಿಯರಿದ್ದಾರೆ ಅಂತ ತಿಳಿಸ್ತಾಳೆ. ಸರಿ ಅಂತ ರೋಜಿ ಗನ್ಗಳಿರೋ ರೂಮ್ ಹತ್ರ ಹೋಗ್ತಿದ್ದಾಗ ಅಡ್ಡ ಬರ್ತಿದ್ದ ಪ್ರತಿ ಸ್ಟಾಫನ್ನ ರೋಜಿ ಯಾಮಾರಿಸಿ ತನ್ನ ಯುನಿಕ್ ಟೆಕ್ನಿಕ್ ಇಂದ ಸೈಲೆಂಟ್ ಆಗಿ ಸಾಯಿಸ್ತಾ ಮುಂದೆ ಹೋಗ್ತಿರ್ತಾಳೆ. ಹೇಗೋ ಮಾಡಿ ಕೊನೆಗೆ ಆ ರೂಮ್ ಒಳಗೆ ಬಂದಾಗ ಅಲ್ಲೇ ಇದ್ದ ಸೆಕ್ಯೂರಿಟಿ ಒಬ್ಬ ರೋಜಿಗೆ ಹೆದರಿಸಿ ಆಕೆ ಕೈಯಲ್ಲಿದ್ದ ಗನ್ ಕೆಳಗೆ ಹಾಕಿಸಿ ರೋಜಿಗೆ ಕುತ್ತಿಗೆ ಅಮೆಕ್ತಿರ್ಬೇಕಾದ್ರೆ ಆ ರೂಮಲ್ಲಿದ್ದ ಹುಡುಗಿ ಒಬ್ಬಳು ಸೆಕ್ಯೂರಿಟಿ ತಲೆಗೆ ಕಬ್ಬಿಣದ ವಸ್ತುವಿಂದ ಹೊಡೆದು ಗನ್ನಿಂದ ಶೂಟ್ ಮಾಡಿ ಸಾಯಿಸ್ತಾಳೆ. ನೋಡಿದ್ರೆ ಆ ಜಾಗಕ್ಕೆ ಡೆರಿಕ್ ಕೂಡ ಬಂದಿರ್ತಾನೆ. ಇದನ್ನ ನೋಡಿ ರೋಜಿಗೆ ತುಂಬಾ ಅಂದ್ರೆ ತುಂಬಾನೇ ಶಾಕ್ ಆಗೋಗುತ್ತೆ. ಅಸಲು ಡೆರಿಕ್ ಹತ್ರ ಇದ್ದ ರೇಡಿಯೋಯಿಂದ ಆತ ಕ್ಯಾಪ್ಟನ್ಗೆ ನಡೆದ ಎಲ್ಲಾ ವಿಷಯವನ್ನು ತಿಳಿಸಿ ಶಿಪ್ಪನ ಐಲ್ಯಾಂಡ್ಗೆ ಕರೆಸಿ ಶಿಪ್ ಅಲ್ಲಿ ಬಂದಿರ್ತಾನೆ. ಹೀಗೆ ಡೆರಿಕ್ ಮತ್ತೆ ರೋಜಿ ಮಧ್ಯೆ ಜಗಳ ಆಗ್ತಿರ್ಬೇಕಾದ್ರೆ ನನ್ನ ತಾಯಿಯ ಸಾವಿಗೆ ನೀನೇ ಕಾರಣ ಅಂತ ಕೋಪದಿಂದ ಹಿಂದೆ ಬಂದು ಆಕೆ ಹತ್ರ ಇದ್ದು ನೈಫಿಂದ ಡೆರಿಕ್ ಅನ್ನ ಸಾಯಿಸಿ ಬಿಡ್ತಾಳೆ. ಇದಾದ ನಂತರ ಹುಡುಗಿಯರ ರೂಮ್ ಡೋರ್ ಅನ್ನ ಅನ್ಲಾಕ್ ಮಾಡಿ ಎಲ್ಲರನ್ನ ಸೇವ್ ಮಾಡ್ತಾಳೆ ರೋಜಿ. ಅವತ್ತು ರಾತ್ರಿ ಒಬ್ರಿಗೊಬ್ರು ಮಾತನಾಡ್ತಾ ಪರಿಚಯ ಮಾಡ್ಕೊಂಡು ಹಾಗೆ ನಿದ್ದೆಗೆ ಜಾರ್ತಾರೆ. ಮಧ್ಯರಾತ್ರಿ ತಬಿತಾ ಎಲ್ಲರನ್ನ ಎಬ್ಬರಿಸಿ ಅವರಿರೋ ಶಿಪ್ ಆಟೋ ಪೈಲಟ್ ಅಲ್ಲಿ ಚಲಿಸ್ತಿರೋದ್ರಿಂದ ಅದು ಸಿಟಿ ಕಡೆ ಹೋಗ್ತಿರೋದನ್ನ ತೋರಿಸ್ತಾರೆ. ಇದರಿಂದ ಎಲ್ಲರಿಗೂ ತುಂಬಾ ಸಂತೋಷವಾಗ್ತಾ ಇರುತ್ತೆ. ಇಲ್ಲಿಗೆ ಈ ಮೂವಿ ಮುಗಿಯುತ್ತೆ. ಹೇಗಿದೆ ಫ್ರೆಂಡ್ಸ್ ಮೂವಿ? ನಿಮಗೆ ಮೂವಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.